ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗಲ್ಲಿ ಈಸಿಯೆಸ್ಟ್ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದು ಒಂದು ನಾನ್ ವೆಜ್ ರೆಸಿಪಿ, ಅದೇ chicken fry, chicken green fry ಅಂತ ನಾನು ಇದಕ್ಕೆ ಹೆಸರು ಕೊಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ ನಾನು, ಹಾಗಾಗಿ ಜಾಸ್ತಿ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ತೊಗೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಮೆಣಸು, ಒಂದು 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 8-10 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಕಟ್ಟು ಕೊತ್ತಂಬರಿ ಸೊಪ್ಪು ಪೂರ್ತಿ ತೊಗೊಂಡಿದ್ದೀನಿ. ನಮಗಿದಿಷ್ಟೇ ಬೇಕಾಗೋದು ಇಂಗ್ರೀಡಿಯೆಂಟ್ಸು, ಮತ್ತು ಇನ್ನೇನು ಜಾಸ್ತಿ ಬೇಕಾಗಲ್ಲ. ಜೊತೆಗೆ ಟೇಸ್ಟ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ ಅಷ್ಟೇ. ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಹುರಿಯೋದು ಏನೂ ಇಲ್ಲ, ತುಂಬ ಈಸಿಯಾಗಿ ಮಾಡಿಬಿಡೋವಂಥದ್ದು. ಈ ಚಿಕನ್ನ ನಾನು ಎಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಬಿಡೋಣ. ಇದಕ್ಕೊಂದು ಒಗ್ಗರಣೆನೂ ಬೇಡ, ಎಣ್ಣೆನೂ ಬೇಡ, ಏನೂ ಬೇಡ. ಇದರಲ್ಲಿರೋ ಅಷ್ಟು ಜಿಡ್ನೇ ಸಾಕು ನಮಗೆ. ಇದಕ್ಕೆ ಇವಾಗ ನಾನು ರುಬ್ಕೊಂಡಿದ್ದೀನಲ್ಲ ಮಸಾಲೆ, ಇದನ್ನೆಲ್ಲ ಹಾಕಿ ನಾನು ಹೊಂದಿಸ್ಕೊಳ್ತೀನಿ. ಬರೀ ಕೊತ್ತಂಬರಿ ಸೊಪ್ಪೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ. ಮೆಣಸಿನ್ಕಾಯಿನೂ ಜಾಸ್ತಿ ಅವಶ್ಯಕತೆ ಇಲ್ಲ, ಬಟ್ ನಮ್ಮ ಖಾರ ಬೇಕಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು 8-10 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನನಗೆ ಇದು 1.5 kg chicken ತೊಗೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನಿಮಗೆ ಮೆಣಸಿನ್ಕಾಯಿ ಜಾಸ್ತಿ ಕಾಣುತ್ತೆ. ಇದೇನು ಸರಳ ಇಷ್ಟೊಂದು ಮೆಣಸಿನ್ಕಾಯಿ ಬಳಸ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ, ಅಷ್ಟೇ, ತುಂಬ ಏನು ಜಾಸ್ತಿ ಖಾರ ಇರಲ್ಲ. ಈಗ ಉಪ್ಪು ಹಾಕಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಗಂಟೆ ಇಟ್ಬಿಡ್ತೀನಿ. 1 ಗಂಟೆ ಇಟ್ಬಿಟ್ಟು ಆಮೇಲಿಂದ ನಾನು ಮಾಡೋಕ್ಕೆ ರೆಡಿ ಮಾಡ್ಕೋತೀನಿ. ಇದು ದೊಡ್ಡ ಉರಿ ಕೊಟ್ಕೊಂಡು ಸ್ವಲ್ಪ ಕುದಿಯೋ ತನಕ ಇಟ್ಕೊಳ್ಳೋದು. ಆಮೇಲಿಂದ ಸಣ್ಣ ಉರಿ ಮಾಡ್ಕೊಂಡು ಬೇಯಿಸಿದ್ರೆ ಆಯಿತು. ಇದೆಲ್ಲ ಆಗೋಗಿದೆ, ಫುಲ್ ನಂದು ರೆಡಿಯಾಗಿದೆ ಚಿಕನ್ ಫ್ರೈ. ಫುಲ್ ಡ್ರೈ ಆಗಿಬಿಟ್ರೆ ಅಷ್ಟೇ, ಇನ್ನೇನು ಬೇಕಾಗಲ್ಲ. ಒಂದು ಕೊತ್ತಂಬರಿ ಸೊಪ್ಪಿಂದ ನೀವು ಅಲಂಕಾರ ಮಾಡ್ಕೊಂಬಿಟ್ರೆ ಅಥವಾ ಕಸೂರಿ ಮೆಥಿಯಿಂದ ಹಸಿರು ಅಲಂಕಾರ ಮಾಡಿಕೊಂಡ್ರು ರೆಡಿ ಆಗಿಬಿಡುತ್ತೆ. ಇದರ ಟೇಸ್ಟ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಟೇಸ್ಟಿಯಾಗಿ ಈಸಿಯಾಗಿ ಮಾಡುವಂಥ ರೆಸಿಪಿಗೋಸ್ಕರ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಗೆ ತುಂಬ ಇಷ್ಟ ಆದರೆ ಶೇರ್ ಮಾಡಿ. Thank you for watching.